ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಕುಮಾರ್. ಇವತ್ತು ನಾನು ಮೂಲಂಗಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಬಂದು ಸೈಡ್ ಡಿಶ್ಶು, ಚಪಾತಿಗೆ ಇಲ್ಲ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ಬೀನೀಸ್ ಪಲ್ಯ ಆ ಥರ ಪಲ್ಯಗಳೆಲ್ಲ ಇರುತ್ತಲ್ಲ, ಅದೇ ಥರ ಇದು ಮೂಲಂಗಿ ಪಲ್ಯ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಯಾರ್ಯಾರೆಲ್ಲ ನನ್ನ ಚಾನಲ್ ಇವಾಗ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮೊದಲಿಗೆ ಒಂದು ಕಡಾಯಿ ಬಿಸಿಗಿಟ್ಬಿಟ್ಟು ಅದಕ್ಕೆ ನ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಸೈಡ್ ಡಿಸ್ಸಾಗಿ ಮಾಡ್ತಿರೋದು, ಮೇನ್ ಊಟದ ಜೊತೆಗೆ ಅಥವಾ ಚಪಾತಿ ಪಲ್ಯ ಜೊತೆಗೆ ಸೈಡ್ ಡಿಶ್ ಆಗಿ ಪಲ್ಯ ಮಾಡ್ತಿರೋದು. ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಂದೆರಡು ಮೂರು ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿದ್ದೀನಿ, ಮತ್ತು ಒಂದೆರಡು ಎಸಳು ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಮೀಡಿಯಮ್ ಸೈಜು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದು ಹಾಕಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋಷ್ಟು. ನಂತರ ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಮೂಲಂಗಿ ತುಂಬ ಒಳ್ಳೆಯದಂತೆ, ಅಸಿಡಿಟಿಗೆಲ್ಲ ತುಂಬ ಹೆಲ್ಪ್ ಆಗುತ್ತಂತೆ. ಸೊ ಅದನ್ನು ಜಾಸ್ತಿ ಪಲ್ಯ ಮಾಡಿದ್ರೆ, ಬೇಯಿಸಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ. ಸೊ ಅದಕ್ಕೆ ಲೈಟಾಗಿ ಲೈಟಾಗಿ ಮಾಡ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜು ಟೊಮೊಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡು ಇವಾಗಲೇ ಹಾಕ್ತಾಯಿದ್ದೀನಿ. ಆ ಟೊಮೊಟೊ ಸ್ವಲ್ಪ ಮೆತ್ತಗಾಗಲಿ ಅನ್ನೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಅದು ಮೆತ್ತಗಾಗಲಿ ಅಂತ ಟೊಮೊಟೊ. ನಂತರ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಹಾಗೆ ಬಿಡ್ತೀನಿ. ಟೂ ಮಿನಿಟ್ಸ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ನಂತರ ಮೂಲಂಗಿ ಹಾಕೋಣ. ಈ ಮೂಲಂಗಿ ಆ್ಯಕ್ಚುಲಿ ನಾನೇ ಬೆಳೆದಿರೋದು, ನಮ್ಮ ಹಿತ್ಲಲ್ಲಿ ಬೆಳೆದಿರೋದು. ಅದು ಇನ್ನೊಂದು ಸಲ ನನ್ನ ಹಿತ್ತಲಲ್ಲಿ ಏನೇನು ಬೆಳೆದಿದ್ದೀನಿ ಅಂತ ಇನ್ನೊಂದು ಸಲ ವೀಡಿಯೋ ಮಾಡಿ ತೋರಿಸ್ತೀನಿ. ನೀಟಾಗಿ ಕ್ಲೀನ್ ಮಾಡಿ, ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅಂದಾಜು ನಾನು ಮೂಲಂಗಿ ಎಲ್ಲ ಎಷ್ಟು ಏನು ಅಂತ ನಾನು ಗ್ರಾಮ್ ತೂಕ ಮಾಡಿಲ್ಲ, ಯಾಕೆಂದರೆ ಅಳತೆ ಕೈ ಅಳತೆಲ್ಲ ಹಾಕಿದ್ದೀನಿ. I think ಒಂದು ಅರ್ಧ ಕೆ ಜಿ ಇದೆ ಅಂದ್ಕೊತೀನಿ. ಮತ್ತು ಇವಾಗ ಒಂದು ಸ್ವಲ್ಪ ಹು ಸಾಲ್ಟ್ ಹಾಕ್ತಾಯಿದ್ದೀನಿ. ಆವಾಗ ಸ್ವಲ್ಪ ಹಾಕಿದೆ, ಇವಾಗ ಟೊಮೊಟೊ ಸ್ಮ ಸ್ವಲ್ಪ ಮೆತ್ತಗಾಗಲಿ ಅಂತ ಇವಾಗ ಸ್ವಲ್ಪ ಜಾಸ್ತಿ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಹಾಕ್ತಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಅದೆಲ್ಲ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ತಿರುಗಿಬಿಟ್ಟು ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ತಿರೋದು ನೋಡಿ. ಮತ್ತೆ ಒಂದು five minutes lid lid close ಮಾಡಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಡ್ತೀನಿ, ಸ್ಲಿಮ್ಮಲ್ಲೇ ಇಡ್ತೀನಿ. ನಂತರ ನೋಡಿ ತೆಗಿತಾ ಇದ್ದೀನಿ ಫೈವ್ ಮಿನಿಟ್ಸ್ ಆದಮೇಲೆ. ನೋಡಿ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ. ನಿಮಗಿನ್ನ ಬೇ ಬೇಯಬೇಕು ಅಂದರೆ ಬೇಯಿಸ್ಕೊಳ್ಳಿ. ನಮ್ಮ ಮನೇಲಿ ಜಾಸ್ತಿ ಬೆಂದರೆ ತಿನ್ನಲ್ಲ ನನ್ನ ಹಸ್ಬೆಂಡು. ಸೊ ಹಾಗಾಗಿ ಸ್ವಲ್ಪ ಬೆಂದಿದೆ ಸಾಕು, ಇಷ್ಟು ಬೆಂದರೆ ನಮ್ಮ ಮನೆಗೆ ಸಾಕು. ಸೊ ಇದಕ್ಕೆ ನಾನು ಮನೇಲೇ ಮಾಡಿರುವಂಥ ಮೆಣಸಿನ್ಕಾಯಿ ಪುಡಿನ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಆ ಮೆಣಸಿನ್ಕಾಯಿನೂ ನಾವೇ ಮನೇಲಿ ಬೆಳ್ಕೊಂಡಿದ್ದೀವಿ. ಮತ್ತು ಕಾಳು ಮೆಣಸು ಪುಡಿ ಮಾಡಿರೋದು ಹಾಕ್ತಾಯಿದ್ದೀನಿ, ಮನೇಲೇ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆ್ಯಕ್ಚುಲಿ ನಾನು ಇನ್ನೂ ಒಂಥರ ಮಾಡ್ತೀನಿ, ಅದು ಚಪಾತಿಗೆ ರೊಟ್ಟಿಗೆಲ್ಲ ಪಲ್ಯ. ಬಟ್ ಇದು ಬಂದು ಸೈಡ್ ಡಿಶ್ ಆಗಿ ಮಾಡ್ತಾ ಇರೋದ್ರಿಂದ ಇದಕ್ಕೇನು ಅಷ್ಟೊಂದೇನು ಮಸಾಲೆ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಹಾಗೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಆರಾಮ ತುಂಬ ಚೆನ್ನಾಗಿ ಬರ್ತಿದೆ. ಒಂದು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಒಂದು ಟೂ ಮಿನಿಟ್ಸ್ ಹಾಗೆ ಇಡ್ತೀನಿ. ಹಾಗೆ ಸೈಡಲ್ಲಿ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ನಂತರ ಟೂ ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಆರಾಮ ತುಂಬ ಘಮ ಬರ್ತಿದೆ. ನೆಕ್ಸ್ಟ್ ಆಯಿತು. ಇವಾಗ ನಾನು ಸ್ಲಿಮ್ ಸ್ಲಿಮ್ಮಿಂದ ಆಫ್ ಮಾಡ್ತಾಯಿದ್ದೀನಿ ಗ್ಯಾಸು. ಆಫ್ ಮಾಡಿ ಟೇಸ್ಟ್ ನೋಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಬಿಸಿ ಇದೆ, ನಾಲಿಗೆ ಸುಟ್ಬಿಡ್ತು, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಸರ್ವ್ ಮಾಡಿ ಹಸ್ಬೆಂಡಿಗೆ ಕೊಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಆವಾಗಲೇ ಬೆಂಡೆ ಇದು ಬದನೆಕಾಯಿದು ಪಲ್ಯ ಮಾಡಿದ್ದೆ ಚಪಾತಿಗೆ ಅಂತ. ಇದು ಮೂಲಂಗಿ ಪಲ್ಯ ಬಂದು ಸೈಡ್ ಡಿಶ್ಶಾಗಿ ಮಾಡಿದ್ದೀನಿ ಚಪಾತಿ ಜೊತೆ. ಇವತ್ತು ಬೆಂಡೆಕಾಯಿ ಪಲ್ಯ, ಸಾರಿ ಬೆಂಡೆಕಾಯಿ ಅಲ್ಲ, ಬದನೆಕಾಯಿ ಪಲ್ಯ.